ವಲ್ಲಪ್ಪ ಯಪ್ಪ, ಯಾ ನಮೂನಿ ಸೆಕಿ ಐತಿ ಏನ್ತನ. ಈ ಸೀರೆ ಬಿಚ್ಚೋಗಿ ಮಟ್ಟ ಸಮಾಧಾನ ಆಗ್ಲಿಲ್ಲವ ಈಗ. ಅದನ್ನ ಬಿಚ್ಚೋಗೋದು ಈ ಸೀರೆ ಉಟ್ಕೊಂಡಿನ ಸಮಾಧಾನ ಆತು. ಸೀರೆ ಅಂತ ಯಾವ ನನ್ನ ಮಗ ಮಾಡ್ಯಾನ ಏನಂತೀನಿ ನಾನು. ಈಗ ಅದೇನೋ ಭಗವ ಪಗವ ಬಂದವಂತ. ಅಂತಾವ್ ಇಲ್ಲಿ ಹಳ್ಳಿ ಕಡೆ ಯಾಕೆ ಬರಬಾರ್ದ ಯವ್ವ? ನಾವು ಭಗವ ಹಾಕೊಂಡು ಅಡ್ಡಾಡ್ತಿದ್ದೆ ತಣ್ಣಗ, ಅವು ಗಾಯ ಆಡ್ತಾವಂತ ಬೇಸಲ್ಲನ ಅಂತಾವು ತೊಗೊಂಡು ಹಾಕೊಳೋದು.
ಏನ ಭಗವಾ ಪಗವಾ ಅನ್ನಕತ್ತಿದ್ದಿ, ಏನದು ಭಗವಾ?
ನಾಳೆ ಕಿವಿ ಬಿತ್ತ ಏನಿಲ್ಲ.
ಅದು ಏನು ಹೇಳ?
ಅಲ್ರಿ, ಅವೇನೋ ಭಗವ ಹಾಕೊಂತಾರಂತ, ಅವೇನೋ ಗಾಯ ಆಡ್ತಾವಂತ್ರಿ. ಈ ಸೀರ್ಯಾಗ ಒಟ್ಟು ಗಾಯನ ಆಡಂಗಿಲ್ಲಪ್ಪ, ನಮಗಂತೂ ಸಾಕಾಗಿ ಹೋಗೈತಿ. ಅದ್ರ ಬೇರೆ ಈ ಬಸದಿದ್ದಾಗ ಸೀರೆ ಉಟ್ಕೊಂಡು ಅಡ್ಡಾಡ್ದಂತ್ರು ಯಪ್ಪ ಸಾಕು ಬೇಕಾಗಿ ಹೋಗುತ್ತೆ ನೋಡು.
ಭಗವಾನ ಅವ ಹೌದಿಲ್ಲ, ಹಿಂಗೆ ಟಾಕಿ ಹೊಲ್ದಿರ್ತಾರಲ್ಲ, ಹಾಂ ಅಂತ ಹೌದಿಲ್ಲ ಹೇಳಾಕತ್ತಿದ್ದು.
ಹ್ಞೂ ರೀ. ಅವ್ರು ಏನು ಅನ್ನಕತ್ತಿದ್ಲು, ಪ್ಯಾಟೆಗೆಲ್ಲ ಅಂತ ಭಗವಾನ ಹಾಕೊಂತಾರಂತೆ.
ಹ್ಞೂ ಆತು ತಗೋ ಹಂಗಾರ, ಪ್ಯಾಟಿಗೆ ಹೋಗಿರ್ತೀನಿಲ್ಲ, ನಿನಗೂ ಒಂದು ಎರಡು ಭಗವಾ ತಂದು ಕೊಡ್ತೀನಿ, ಹಾಕ್ಕೊಂಡು ಅಡ್ಡಾಡು. ಆ ಭಗವಾದಾಗ ಗನ ಚಂದ ಕಾಣ್ತೀನಿ ನೋಡು.
ರೀ
ಅತ್ತಿಯರಿಗೆ ಇನ್ನೊಂದು 2 ದಿನ ನಿಂದ್ರ ಅಂದ್ರೆ ಹೊಣ ತಯಾರು ಆಗ್ಬಿಟ್ಟಾರ ನೋಡು.
ಎಷ್ಟು ದಿನ ಇರ್ತಾರೆ ಹೇಳ್ರಿ, 2-3 ದಿನ ಹೊತ್ತಾತು, ಇನ್ನೇನು ಇರ್ತಾರ, ಹೋಲ್ ಬಿಡು. Parakka ಬಾಯ್ ಅತ್ತಿ.
ಸರಿ, ನೀವು ಮಾತಾಡ್ರಿ.
ಯವ್ವ ನಾನು ಒಳ್ಳೆ ಇಂಥ ಹೊತ್ತನೆ ಬಂದ್ಯವ. ಪಾಪ ತಮ್ಮಾರು ಹಂಗೆ ಹೋಗೇ ಬಿಟ್ರು. ಏನಿಲ್ಲ ಹೇಳತ್ತಿ, ಏನು ಬಂದಿದ್ದು? ಅಲ್ಲ ಇನ್ನೊಂದು 2 ದಿನ ಇದ್ರೆ ಹಾಕಿದ್ದಿಲ್ಲ ಎತ್ತಿ, ಹೊಣ ತಯಾರಾಗ್ಬಿಟ್ರಿ ಅಂತ. ನಿಮ್ಮ ಮಾವ ನಾನು ಇಲ್ಲೇ ಇರ್ತೀವಿ. ನಿಮ್ಮವಾರು ಅಮ್ಮ ಕರ್ಕೊಂಬಂದಾರಲ್ಲ ಮಂದಿನೆಲ್ಲ ಕರ್ಕೊಂಡು ಹೋಗ್ಬಿಡ್ತಾ. ಇನ್ನೊಂದು 2 ದಿನ ತಡೆದು ಹೋಗೋಣಂತ, ಅಂದ್ರೆ ಚಲೋ ದಿನ ನೋಡಿ ಕಳಿಸ್ತಾರಂತ ಹಡಿಯಾಕ. ಆಯ್ತು ತಗೋ ಅತ್ತೆ. ನಾನು ನಿನ್ನ ಹತ್ರ ಏನೋ ಹೇಳ್ಬೇಕಿತ್ತು, ನೀ ಏನಾರ ತಪ್ಪು ತಿಳ್ಕೊಂತೀನೋ ಅಂತ. ಇಲ್ಲಿ ಹೇಳ್ಬೇ ಅತ್ತಿ, ಅದು ಏನಂತೆ? ನೋಡೋ Parakka, ತಾಯಿ ಮಗಳನ್ನ ಬ್ಯಾರೆ ಮಾಡಿದೆ ನಾನು, ನಂದು ತಪ್ಪದು. ಆದ್ರೆ ಈಗ ನಿಮ್ಮ ಅವನಿಂದ ದೂರ ಆಗ್ಬೇಡ ನೀನು. ನಾ ಯಾಕೆ ನಮ್ಮ ಅವನಿಂದ ದೂರ ಅಲ್ವೇ? ಸಾಕವನ್ನ ಭಾಳ ಹಚ್ಕೊಂಡ್ಯಾ, ಇರ್ಲಿ ಸಾಕ್ಯಾಳ ಬೆಳ್ಸ್ಯಾಳ ಬಿಡು, ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೂ ನಿಮ್ಮವನ ಎದುರಿಗೆ ಆಕೆಗೆ ಅವ್ವ ಅವ್ವ ಅಂತ ಎತ್ತಾಕಿ ಬಿಡೋದು ಮಾತಾಡ್ತೀಯಲ್ಲ, ನಿಮ್ಮವ್ವ ತ್ರಾಸ ಮಾಡ್ಕೊಂತಾಳ. ಆದಷ್ಟು ಆಕಿ ಸಾಕವನಿಂದ ದೂರ ಇದ್ಬಿಡಿ ಅವ್ವ. ನಿಮ್ಮವನ ಮನ್ಸಿಗೆ ನೋವು ಮಾಡಕ್ಕೆ ಹೋಗಬೇಡ. ಆಕೆ ಅವ್ವ ಹಂಗತಿ ತಿಳ್ಕೊಳಂಗಿಲ್ಲಲ್ಲ. ಆಕೇನ ನನ್ನ ಮುಂದೆ ಬಾಯಿ ಬಿಟ್ಟಂದಿಲ್ಲ, ಆದ್ರೂ ಒಂದೀಟು ಮನ್ಸಿಗೆ ಬೇಸರ ಮಾಡ್ಕೊಂತಾಳ ನಿಮ್ಮವ್ವ. ನಾನು ಪಟೇಲ್ರ ಹೊಟ್ಟೆ ಹುಟ್ಟಿರ್ಬೇಕು, ಆದ್ರೆ ನಾ ಬಡವ್ರ ಮನೆ ಸಾಕವನ ಮನೆ ಅನ್ನ ತಿಂದ ಬೆಳೆದೀನಿ. ಆ ಅನ್ನೋದ್ರಿನ ನನಗೆ ಎಷ್ಟು ಅದೇನಂತಾರಲ್ಲ, 10 ಜನ್ಮ ಎತ್ತಿದ್ರು ತೀರ್ಸಕ್ಕಾಗಂಗಿಲ್ಲ ಎತ್ತಿ. ಸಾಕವ ಅವನ್ನ ಬಿಟ್ಟಿರಕ್ಕಾಗಂಗಿಲ್ಲ ನನಗೆ. ನನಗೆ ಈ ಅವ್ವನ ಬೇಕು, ಆ ಅವ್ವನ ಬೇಕು. ಎರಡು ಕಣ್ಣೊಳಗೆ ಒಂದು ಕಣ್ಣಿನೂ ಆದ್ರೂ ನನಗೆ ತ್ರಾಸಾಗೋದು. ನಮ್ಮವ್ವಾರಿಬ್ರು ಎರಡು ಕಣ್ಣು ಇದ್ದಂಗೆ ನನಗೆ. ನೋಡುವ, ನಾ ಹೇಳುವಷ್ಟೇ ಏನೇ ನೋಡಿ ನೀನು ವಿಚಾರ ಅಲ್ವೇ.
ಈ ಸೀರೆ ಏನು ಮಾಡ್ತಿ? ಅಲ್ಲ, ಕಾಟನ್ ಸೀರೆ ಐತಿ, ಚಲೋ ಚಲೋ ಸೀರೆ ಅದಾವು, ಅವನ್ನ ಇದು ಮಾಡ್ಬೇಕಿಲ್ಲ. ಇದು ಸೀರೆ ಇಲ್ಲೇ ಯಾರ್ದಾರ ನಿಮ್ಮ ಕೆಲಸಗಾರಿಗೆ ಕೊಟ್ಬಿಡು, ಚಲೋ ಇಲ್ಲ ಇದು ಸೀರೆ. ಎತ್ತಿ ನನಗೆ ಈಗ ಶ್ರೀಮಂತಿಗೆ ಬಂದತಿ, ಆದ್ರೆ ಹಿಂದಕ್ಕೆ ಇದ ಕಾಟನ್ ಸೀರೆ ಊಟ ಜೀವನ ಮಾಡೇನಿ ನಾನು. ನಮ್ಮವ್ವ ತಂದಿದ್ದು ನನಗೆ ಬೇಕ, ಪ್ರೀತಿಯಿಂದ ತಂದಾಳ ನಮ್ಮವ್ವ. ನೂಲಿ ಎಳಿ ಆದ್ರೂ ನಮ್ಮವ್ವ ತಂದಿದ್ದು ನನಗೆ ಬೇಕು. ಅದೇನ ಅಂತಾರಲ್ಲ ಎತ್ತಿ, ಶ್ರೀಮಂತಿಗೆ ಬರೋಣ ಹಿಂದಿಂದೆಲ್ಲ ನೆನಪು ಹಾರಬಾರ್ದಂತ. ಹಿಂದೆ ನಾವು ಮೊದ್ಲಕ್ಕೆ ಏನಿದ್ವಿ ಅನ್ನೋದನ್ನ ನೆನಪಿಟ್ಕೊಂಡು ಜೀವನ ಮಾಡ್ಬೇಕಂತ. ಸರಿ ಆಯ್ತು ಬಾ, ನಿಮ್ಮ ವಾರು ಹೊಂಟ ತಯಾರಾಗ್ಯಾರ, ಕಳಿಸ್ಬಿಡುಂ ಬಾ.
ಒಂದಿಟ್ಟು ಚಾನಾರ ಮಾಡ್ಕೊಡ್ಬಾರ್ಲಿ.
ಹಾಂ ಹಾಂ, ನಿನ್ನ ಸೊಸಿ ಬರ್ತಾವಲ್ಲ, ಮಾಡಿಸ್ಕೊಂಡು ಕುಡ್ರಿ.
ಇನ್ನೂ ಬಂದಿಲ್ಲ ನೀಲವ?
ಈಕೆ ಒಟ್ಟು ಹಣ ಬಾಣ ಮಾಡಿ ಎಲ್ಲ ಸುದ್ದ ಮಾಡಿ ಮೆಟ್ಟಿ ಹಚ್ಚಿ ಬರ್ಬೇಕಲ್ಲ ಗೆಳತಿದು.
ಹೋಲ್ ಬಿಡು, ಆಕೆರ ಮನಿ ಬಿಟ್ಟು ಎಲ್ಲಿ ಹೊಕ್ಕಳ ನಮ್ಮ ನೀಲವ? ಪಾಪ ಏನ ಗೆಳತ್ಯಾರು ಏನೋ ಎಲ್ಲಾರು ಹೋಗ್ಯಾನ ಇದ್ದೂರಾಗಲ್ಲ, ಬರ್ತಾ ತಡಿ. ಹಾಂ, ಭಾಳ ದಿನಕ್ಕೆ ಸಿಕ್ಕಿರ್ತಾರ ಗೆಳತ್ಯಾರ, ಮಾತಾಡ್ಕೊಂತ ಕುಂತಿರ್ಬೇಕು.
ಹ್ಞೂ ಹ್ಞೂ ಕುಂತಿರ್ಬೇಕು. ಮನ್ಯಾನ ದಗದ ಮಾಡೋರು ಯಾರು?
ಆ ಹುಡುಗಿ ಎಲ್ಲ ದಗದ ಮಾಡಿಟ್ಟು ಹೋಗೈತಿ, ಮತ್ತೆ ಇನ್ನೂ ದಗದ ಮಾಡೋರು ಯಾರಂತಿ? ಆ ಹೆಂಗೆ ನಿಂದು?
ಮುಂಜಾನಿದ್ದು ಮಧ್ಯಾಹ್ನದ್ದು ಅಡಿಗೆ ಮಾಡಿಟ್ಟು ಹೋದ್ರೆ ಮುಗಿತನ, ಸಂಜೆ ಮುಂದೆ ಕೂಳಿ ಯಾರು ಕುಸ್ತಾರ?
ಯಾಕೆ ನಿನಗೇನಾಗೈತಿ? ಒಂದಿಟ್ಟು ಒಲಿ ಹೆಚ್ಚಿ, ಒಂದಿಟ್ಟು ಚಾಕಿಟ್ಟು, ಒಂದಿಟ್ಟು ಅನ್ನ ಮಾಡಿದ್ರೆ ಆಗಂಗಿಲ್ಲನು?
ಸಸಿನ ಅಡ್ಡಾಡಕ್ ಬಿಟ್ಟು ನಾವು ಅಲ್ಲಿ ಮುಂದೆ ಡೊಗತ್ತೇನೆ ಬಾ, ನನಗೇನು ಬಾ ಹೊರಕ ತೆಗೈತೇನ? ಮನ್ಯಾಗ ಸಸಿನ ಇಟ್ಕೊಂಡು ನಾವು ಅಲ್ಲಿ ಮುಂದೆ ಡೊಗಂತೇನ? ಒಂದ ಸತಿ ಮಾಡಿದ್ನಿ ಅಂದ್ರೆ ಆಕೆ ಅದ ದಿನ ಸುತ್ತಿ ಹುಡುತ್ತಾಳ.
ನಿನಗೇಟ್ ಹೇಳಿದ್ರು ಬುದ್ಧಿ ಬರಂಗಿಲ್ಲ ತಗೋ. ನೋಡಿಲ್ಲೇ ಹಿಂಗೈತಿ ಅಂದ್ರೆ ನೀ ಮಾತ್ರ ಸುಖದ್ಲೇ ಸಾಯಂಗಿಲ್ಲ ನೋಡು. ನೀಲವನು ಹೊಟ್ಲಿ ಅದಾಳ, ನಾಯಿಗತೆ ಮಾಡಿಬಿಡಲಿ. ಹಾಂ, ಅದಕ್ಕೂ ಆಸರ ಬ್ಯಾಸರ ಅನ್ನೋದು ಇರಂಗಿಲ್ಲನ. ಒಂದಿಟ್ಟು ದಗದ ಮಾಡಿ ಎದ್ದ ನೀನು. ನೀ ಹಿಂಗತಿ ಮಾಡೋದಕ್ಕೆ ನಾ ಹಿರಿಯ ಸೊಸಿ ಗಂಡನ ಕರ್ಕೊಂಡು ಹೋಗ್ಬಿಟ್ಲು. ಹಬ್ಬಕ್ಕಂತ ಹೋದಾಕ ಇನ್ನೂ ಬರಲಿಲ್ಲ ಮನೆಗೆ. ಇವ್ರಿಗೆ ಹಿಂಗತಿ ಮಾಡ. ಹಾಂ, ಈಗಿನೂ ಗಂಡನ ಕರ್ಕೊಂಡು ಆತ ಅವ್ರ ಮನೆಗೆ ಹೋಗ್ತಾಳ, ಆವಾಗ ಏನು ಮಾಡ್ತಿ?
ಹೋದ್ರು ಅಲ್ಲಿ ಬಿಡು, ಹಿಂದೆಗಡೆ ಆಸ್ತಿ ಕೇಳಕ್ ಬರ್ತಾರಲ್ಲ ಅವಾಗ ಹೇಳ್ತಾನೆ. ಹಿರಿಯರು ಮಾಡಿದ ಮನಿ ಐತಿ, ಈ ಮನ್ಯಾಗ ಇರ್ತಾನೆ.
ಊಟ ಯಾರು ಮಾಡಿ ಹಾಕಾರ ನಿನಗೆ? ಒಂದು ಕಪ್ ಚಾ ಮಾಡೋದ ನಿಗವಲ್ದು, ಇನ್ನು ಅಡುಗೆ ಮಾಡ್ಕೊಂಡು ತಿಂತೀಯ? ನೋಡಿಲ್ಲೇ ವಯಸ್ಸಾಗಿಂದ ಒಂದಿಟ್ಟು ಹಾಂ ಚಂದನ ಬುದ್ಧಿ ಕಲ್ಕೋ. ಸ್ವಸ್ತ್ಯಾರ ನಾತಿ ಉರಿಸ್ಕೋಬಾರ್ದು. ಹಾಂ, ನಾಳೆ ಸತ್ತಿಂದ ಯವ್ವ ಅದ್ರ ನಿಗರಿ ಚಲೋ ಆತು ನೋಡಿ ಯವ್ವ ನಮ್ಮ ಅತ್ತಿ ಅನ್ನಿಸ್ಕೋಬಾರ್ದು. ನಾ ನಮ್ಮ ಅತ್ತಿ ಇನ್ನೂ ಒಂದಿಷ್ಟು ಇನ್ನೊಂದು ಇಷ್ಟು ಒಪ್ಪತ್ತು ಬದುಕಬೇಕಿತ್ತು, ಹಾಂ ನಮ್ಮ ಅತ್ತಿ ಅಂತ ಚಲೋಕೆ ಯವ್ವ ಅಂತೇಳಿ ಹಾಡ್ಯಾಡ್ಕೊಂಡು ಸುಸ್ತ್ಯಾರು ಅಳುವಂಗೆ ಇಟ್ಕೋಬೇಕಲ್ಲಿ. ಅದು ಬಿಟ್ಟು ಹೋತ್ ಬಿಡ ಯವ್ವ, ನಿಪ್ಪತ್ತಿಗೆ ಆಗಿ ಹೋತ ಯವ್ವ ಅಂತೇಳಿ ಅನ್ನೋಂಗೆ ಇಟ್ಕೋಬೇಡ. ನೀಲಿ ಒಂದಿಷ್ಟು ನೀರು ತೊಗೊಂಬಾ.
ಎಲ್ಲ ನಿನ್ ಹೆಂಡತಿ. ಇನ್ನು ಮೂರು ಮುಂಜಾನೆ ಹೋದಾಕಿ ಇನ್ನೂ ಮನಿ ಬಂದಿಲ್ಲ ನೋಡು.
ತೋ ನೀನ ಇಟ್ಟೋತನ ಅದನ್ನ ಹೇಳಿದೆ, ಮತ್ತೆ ತಂದ ಕಾಯ್ಕ ಚಲೋ ಮಾಡಿಲ್ಲ ನೋಡು. ಇನ್ನೂ ಬಂದಿಲ್ಲ ಅವೇ ಹಂಗದ ನೀಲಿ?
ಇನ್ನೂ ಬಂದಿಲ್ಲ. ಈಕೆ ಹೋಗ್ಲಿಕ್ಕಂದ್ರ ಆಕಿ ಗೌಡ್ಸ್ಯಾನಿ ಕುಬ್ಸಾನ ಮಾಡ್ಕೊಂತಿದ್ದಿಲ್ಲ ಏನು? ಈಕೆ ಹೋದ್ರಟ್ಟ ಕುಬ್ಸಾತ್ ನೋಡು. ಈಗ ನೆನಪಾತನ ಮನಿ ನಿನಗ? ಅದು ಎತ್ತಿ ಊಟ ಗೀಟ ಮಾಡಿ ಒಂದಿಟ್ಟು ಮಾತಾಡ್ಕೊತ ಕೂತಿದ್ಯಾ, ಹೊತ್ತಾತೈತಿ. ಬಾಳೆದ್ದು ಬದುಕಿಂದು ಒಂದೀಟ್ರ ಖಬರ್ ಐತೆನ? ಹ್ಞೂ, ಅದು ಖಬರ್ ಇತ್ತಂದ್ರೆ ನೀ ಯಾಕ ಅಲ್ಲಿ ಹರಟೆ ಹೊಡ್ಕೊಂಡು ಕುಂದಿರ್ತಿದ್ದಿ?
ನೀಲವ, ಅದು ಹಂಗ ನಿಮ್ಮ ಮಾತು ಒಟ ಒಟ ಅನ್ನೋದ.
ನೀನು ಹಿಂಗತಿ ಬಿಟ್ಟು ಕೊಟ್ಟಲ್ಲಿನ ಆಕಿ ಇವತ್ತಿನ ದಿನ ನನ್ನ ಗೌರವನ ಕೊಡವಳ.
ಗೌರವ ಅನ್ನೋದು ಎದುರಿನ ವ್ಯಕ್ತಿ ನಮ್ಮ ವ್ಯಕ್ತಿತ್ವ ನೋಡ್ಕೊಡ್ಬೇಕು. ಅದನ್ನ ಕೇಳಿ ಪಡ್ಕೊಳೋದಲ್ಲ. ಬರ್ಗಿ ನಿನಗೇನು ಗೊತ್ತೈತಿ?
ನೀಲಿ ಮನ್ಯಾಗ ನಾನು ಬೇಕು ಎತ್ತಿದೀನಿ ಅನ್ನೋದನ್ನ ನೆನಪು ಹರಿದೇನು ನೀನು? ಈಕಿ ಮಾದಿ ಮನ್ಯಾಗ ಹೋಗಿ ಸಿರಿ ತಗೊಂಡು ಹೋಗಿ ಅಂತ. ಹಾಂ, ಯಾಕ ತುಡುಗಿಲೆ ಎದಕ್ಕೆ ತೊಗೊಂಡು ಹೋಗಿ? ಮೊನ್ನೆ ನನ್ನ ಮಗಳಿಗೆ ಒಂದು ಸೀರೆ ತೊಗೊಂಬರ್ರಿ ಅಂದ್ರೆ ನಾ ಯಾಕಂದ್ರಿ? ಈಗ ನೋಡಿದ್ರೆ ಗೆಣತಿಗೆ ಸೀರೆ ತೊಗೊಂಡು ಹೋಗಿ ಮಾಡಿ ಬಂದ್ಲು.
ಯಾವ ಆಕೆ ಹತ್ರ ಎಲ್ಲಿದ್ದಾರೋ ಬರ್ತಾವ ರೊಕ್ಕ? ನಿನಗೆ ಯಾರು ಹೇಳಿದ್ದು? ಏ ಸುಳ್ಳು ಒಂದು ಸೊಟ್ಟ ಅಂತ ಹೇಳ್ತಾರೆ, ಹೇಳ್ಬೇ ಮಂದಿ ಮಾತು ಕೇಳ್ಕೊಂಡ ಏನು ಎಬ್ಸಿ ನೀನು?
ಏ ಮುಡ್ದಾರ, ಸುಮ್ ಕುಂದ್ರು. ಮಾದೇವಿ ಮನಿ ಮಗ್ಲ ಹಾಕ್ಯದ ಅಲ್ಲ, ಹಾಂ ದೀಪವ್ವ ಆಕೆ ಹೇಳಿದ್ಲು, ನೀನ ರೊಕ್ಕ ಕೊಟ್ಟಿದ್ದೆ ಅಂತಲ್ಲ ಮೊದ್ಲ್ಯಾಕನ. ಈಗ ಹೋಗಿ ಹಿಂದೆಗಡೆ ಅಲ್ಲಿ ಸೀರೆ ತಗೊಂಡು ಗೆಳತಿಗೆ ಸೀರೆ ಮಾಡಿ ಅಲ್ಲಿ ಬೇಕಾಗಿ ಬಂದಾಳ ಈಕಿ. ಆಕಿ ಗೌಡ್ತಿಕಿ ಸೀರೆ ಮ್ಯಾಗ ನಿಂತಿದ್ಲು ನೋಡು. ಮೊನ್ನೆ ನನ್ನ ಮಗಳಿಗೆ ಒಂದು ಸೀರೆ ತಂದು ಕೊಡಾಕ ಎಟ್ಟೆಲ್ಲ ಮಾತಾಡಿದ್ರಿ, ಈಗ ಹೆಂಗ ಬಂತು? ರೊಕ್ಕ ಇಲ್ಲ ಅಂದ್ಯಪ್ಪ ಪಾಂಡಪ್ಪ ಕೈಯಾಗ. ಈಗ ಹೆಂಗಪ್ಪ ಬಂದು ರೊಕ್ಕ? ಸುಮ್ಮನೆ ಆಗಲ್ಲ, ಕರೇನ ಸುಳ್ಳು?
ಹೌದು, ರೊಕ್ಕ ಕೊಟ್ಟಿದ್ದೆ, ನೀಲಿ ಸೀರೆ ತೊಗೊಂಡು ಹೋಗಿ ಮಾಡಿ ಬಂದಾಳ. ಏನೀಗ?
ಯವ್ವ, ನನ್ನ ಮಗಳು ಸೀರೆ ತರಕ್ ರೊಕ್ಕಿಲ್ಲಂದಿ, ಈಗ ಎಲ್ಲಿಂದ ಬಂದು ನಿನಗ? ನನ್ನ ಮಗನ ಚಂದಾಗ ತಿದ್ದಿ ತೀಡಿಯಾಳವ್ವ ಬಾಣ ಗಿತ್ತಿ.
ಮತ್ತಾಕೆ ನೀಲಿ ಸೀರೆ ತೊಗೊಂಡು ಹೋಗ್ತೀನಿ ಅಂದ್ರೆ ಬ್ಯಾಡ ಅಂದಿಲ್ಲ ನೀನು. ನೀ ಮಾತ್ರ ಆ ಊರಾಗ ನಿನ್ನ ಬೇಕಾದವ್ರಿಗೆ ಸೀರೆ ಮಾಡಿ ಬರ್ತಿ, ಮತ್ತು ನೀಲಿ ಯಾಕೆ ಹೋಗಿ ಮಾಡಿ ಬರ್ಬಾರ್ದು ಅವ್ರ ಗೆಳತಿ ಸೀರೆನ? ಗಪ್ಪ ಅದಿಲ್ಲ, ಹೇಳು ಮಗಗೆ ಹೇಳು, ಈಗ ಉತ್ತರ ಕೊಡು.
ನಮ್ಮ ಬೇಕಾದಾರ ಅವರು, ಅದಕ್ಕೆ ಮಾಡ್ತೀನಿ. ನಮ್ಮ ಮನೆ ಹಿರಿಯಳು. ನಾನು ಒಂದು ಮಾತು ಕೇಳ್ಬೇಕಿಲ್ಲ? ನೀನು ಕೇಳಿದ್ನಲ್ಲ, ನೀ ಬ್ಯಾಡಂದಿ. ಆತಾಳ. ತಮ್ಮ ಬೇಕಾದಂಗ ನಡೆಯಾಕತ್ತಾರ. ಈ ಮನ್ಯಾಗ ದೊಡ್ಡಾರು ಸಣ್ಣಾರು ಅನ್ನೋದು ಒಂದೀಟು ಇಲ್ಲ, ಎಲ್ಲ ಮುಗ್ದ ಹೋಗೈತಿ. ದೊಡ್ಡಾರು ಅನ್ನೋ ಮರ್ಯಾದೆನೇ ಇಲ್ಲ.
ನಿನ್ನ ಸೊಸಿ ಕೇಳಲಿಲ್ಲ, ಕೇಳೋಣ ಒಂದು ಸೀರೆ ಕೊಡಿಸ್ಬಿಟ್ಟಿದ್ರೆ ಮಾತಾ ಮುಗಿದು ಹೋಕಿತ್ತು. ಮತ್ತು ನೀನು ಹುರ್ಗಿತ್ತು ಹುಳಾಗಿತ್ತು ಅಂತೇಳಿ ಎಬ್ಸಿ ಅದಕ್ಕೆ ಅವರು ಅವ್ರ ಗೆಳತಿ ಮಾಡ್ಬೇಕಾಗೈತಿ. ಗಂಡನ ಮುಂದೆ ಹೇಳ, ಗಂಡ ತಗೋ ಅಂತ ಏನಾರ ರೊಕ್ಕ ಕೊಟ್ಟಾರ ಮಾಡಿ ಬಂದಾರ, ಏನು ತಪ್ಪದ್ರಾಗ? ಹಾಂ, ಮೊದ್ಲೇಕ ನೀ ಸುದ್ದಿರ ಕಲಿ.
ಈ ಆತಾತ ಸಸಿನ ಮೇಲ್ಗಟ್ಕಟ್ಟೆ ಮಾತಾಡಕತ್ತಿರಲ್ಲ, ತಡ್ರಿ. ಇವತ್ತ ತುಡಿಗಿಲೇ ಸೀರೆ ತಗೊಂಡು ಹೋಗಿ ಮಾಡಿ ಬಂದಾಳ, ಮುಂದೊಂದು ದಿನ ಇನ್ನೂ ಏನೇನು ಮಾಡಿ ಬರ್ತಾಳ ಏನೋ. ನಾನು ಇನ್ನೊಬ್ರಿಗೆ ಸೀರೆ ಮಾಡೀನಂತಂದ್ರೆ ಅಲ್ಲ, ಈಗ ಈಕಿ ಹೊಟ್ಲದ, ನಾಳೆ ಅವ್ರು ಬಂದು ಸೀರೆ ಮಾಡಿ ಹೊಕ್ಕಾರ. ಈಗ ಈಕಿ ಹೋಗಿ ಆ ಗೌಡ್ತಿಗೆ ಹೋಗಿ ಮಾಡಿ ಬಂದ್ರು ಸೀರೆನ, ಆಕಿ ಬಂದು ಈಕಿಗೆ ಏನು ಸೀರೆ ಮಾಡಿ ಹೊಕ್ಕಾಳನ ಅಲ್ಲನ ಹೇಳ್ತಿರಿಟ್ಟು. ಎತ್ತಿ ನನ್ನ ಗೆಳತಿಗೆ ಅನ್ನಕ್ಕೆ ಹೋಗ್ಬೇಡ. ನಾನು ತಗೊಂಡು ಹೋಗಿದ್ದಕ್ಕಿನ ಆಕಿ ನನಗೆ ಹೆಚ್ಚಿಗಿನ ಕೊಟ್ಟು ಕಶ. ಗ ನೋಡೈತಿ, ಇದ್ರಾಗ ಒಂದು ಸೀರೆ ಇಟ್ಟು ನನಗೆ ಕೊಟ್ಟಾರ, ತಿಂಡಿ ತಿನಸ ಎಲ್ಲ ಇಟ್ಟು ಕೊಟ್ಟಾರ ನನಗೆ. ನಾ ಸಿಳಿ ಮಿಳಿ 300 ರೂಪಾಯಿ ಸೀರೆ ಹೋದ್ರ ಅವ್ರು ನನಗೆ ಹೊಳ್ಳಿ 800 ರೂಪಾಯಿ ಸೀರೆ ಕೊಟ್ಟು ಕಳ್ಸಿದ್ರು.
ಹೌದಾ? ತಾಯಿ ನೋಡುನು. ನಾನು ಸಕ್ಕು ಬಾಯಿ ಬಂದ್ಲಂದ್ರ ಇದನ್ನ ಸೀರೆ ಉಡಿಸ್ತೀನಿ. ಚಲೋ ಇತ್ತಂದ್ರ ತೊಂಬಾ, 800 ರೂಪಾಯಿ ಸೀರೆ ಅಂತ ಚಲೋನೇ ಇರ್ತೈತಿ, ತೊಂಬಾ ಇಲ್ಲಿ.
ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ನೀಲವ, ನಿನ್ನ ಗೆಳತಿ ನಿನಗೆ ಪ್ರೀತಿಯಿಂದ ಕೊಟ್ಟಾಳ. ಹಾಂ, ನಿನಗೆ ನೀನು ಯಾರಿಗೂ ಕೊಡುವಂಥ ಅವಶ್ಯಕತೆ ಇಲ್ಲ. ನಿನ್ನ ಹತ್ರನೇ ಇಟ್ಕೋ ಸೀರಿನ. ಒಳಗೆ ಹೋಗಿ ಒಂದು ಕಪ್ ಚಾ ಮಾಡ್ಕೊಂಬರೋ. ಆಗಿಲ್ಲಿಂದ ಕೇಳಾಕತ್ತೀನಿ ನಿಮ್ಮ ಅತ್ತಿಗೆ, ಚಾ ಮಾಡ್ಕೊಡ ಅಂತೇಳಿ. ಒಟ್ಟ ಮಿಸ್ಗೋ ಹೋಗಿ ಒಂದು ಕಪ್ ಚಾ ಮಾಡ್ಕೊಂಬರೋ.